ನಂಬೆ ಧನ್ಯನಾದೇನೋ ತಾಯಿಯ ನಿನ್ನ ಧನ್ಯನಾದೇನೋ.
ಶ್ರೀ ಓಂ ಕರಿಯೇ ವಿಮಲವೇಂ ಕರಿಯೇ, ಶ್ರೀ ಓಂ ಕರಿಯೇ ವಿಮಲವೇಂ ಕರಿ.
ಏ ಮಲವೇ ಖರೆ ಖರೆ ಹಿಮಲವೇ ಖರೆ ಆಶಾ ಖರೆ
ನೀ ಕೇಳಿದ ಮಾತಿಗೆ ಸರಿಯಾದ ಉತ್ತರ
ಸರಿಯಾಗಿ ಗೊತ್ತೇನೆ ಕೊಟ್ಟೆ ನಾನು ಕೊಟ್ಟೇನು
ಕೂಡಿದ ದೈವಕ್ಕೆ ವಂದನ ಮಾಡೇನೋ.
ವಂದನ ಮಾಡೇನೋ.
ಬಾಗೇವಾಡಿ ತಾಲೂಕ ಮಸಬಿನಾಳ
ತಾಲೂಕ ಮಶಿವನಾಳ ಊರಾಗ ಇರತೇನೋ ಇರತೇನೋ ನಾನು ಇರತೇನೋ.
ದೈವ ಕರೆಸಿದಾಗ ಬಂದು ತಾಯಿ ಸೇವಾ ಮಾಡ್ತಿ.
ಸೇವೆ ನಾನು ಮಾಡ್ತೇನೋ.
ಬಿಜಾಪುರ ಜಿಲ್ಲಾದಾಗ ಪ್ರಖ್ಯಾತ ಮಸಬಿನಾಳ.
ಮಶಿವನಾಳ
ಏ ಗೌರಿ ಶಂಕರ ನೆನದಾರಪ್ಪ ಹಳ್ಳದ ದಂಡ್ಯಾಗ.
ದಾಂಡ್ಯಾಗ
ಆ ತಾಯಿ ಆಶೀರ್ವಾದ ಇರ್ಲಿ ನಮ್ಮ ತಲೆ ಮ್ಯಾಗ.
ನಮ್ಮ ತಲೆ ಮ್ಯಾಗ
ಕಂದ ವಿದ್ಯಾಶ್ರೀಯ ಹಾಡಿ ಹೇಳ್ಯಾಳ ಕೂಡಿದ ಮಂದ್ಯಾಗ.
ನೆತ್ತ ಮಂದ್ಯಾಗ
ಏ ಪುರಾಣದೊಳಗಿನ ಮಾತು ನಿನಗ ಪೂರ್ತಿ ನಾನು ಹೇಳ್ತೇನು. ಏ ಲಕ್ಷ ಕೊಟ್ಟ ಕೇಳೋ ತಮ್ಮ ಹಾಡಿನ ಪಕ್ಕ ಆಧಾರ ಲೇಖಿ ಬಿಡಿಸ್ಕೊಂಡು ಬಾರೋ ನೀನು ಇನ್ ಮ್ಯಾಗ.
ಹಾಡಿನ ಮ್ಯಾಲ
ದೇವಿಯ ನಿನ್ನ ನಂಬಿಯ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯೇಳ.
ಏ ದೇವಿಯ ನಿನ್ನ ನಂಬೆ ಆದೇನೋ ತಾಯಿಯ ನಿನ್ನ ನಂಬೆ ಆದೇನೋ.
ಏ ದೇವಿಯ ಏ ದುರ್ಗಾ ಏ ಲಕ್ಷ್ಮಿಯ ನಿನ್ನ ನಂಬಿ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯೇಳಾದೇನ.
ದೇವಿಯ ನಿನ್ನ ನಂಬೆ ಆದೇನೋ ತಾಯಿಯ ನಿನ್ನ ನಂಬೆ ಆದೇನೋ.
ಜಗದೇಶ್ವರಿಯೇ ಜಗದ ಉದ್ಧಾರಿಯೇ, ಜಗದೇಶ್ವರಿಯೇ ಜಗದ ಉದ್ಧಾರಿ, ಏ ಜನನಿಯ ನಿನ್ನ ನಂಬಿ ಧನ್ಯೇಳಾದೇನ, ಜನನಿಯ ನಿನ್ನ ನಂಬಿ ಧನ್ಯೇಳಾದೇನ.
ಜಗದವತರಿಯೇ ಸರಿಯೇ ಜಗದವತರಿ ಆ ಜನನಿಯ ನಿನ್ನ ನಂಬೆ ಏ ದೇವಿಯ ನಿನ್ನ ನಂಬೆ ಅದೇನೋ ತಾಯಿಯ ನಿನ್ನ ನೇಳಾದೇನೋ. ಆ
ಏ ದೇವಿಯ ನಿನ್ನ ನಂಬಿ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯೇಳಾದೇನ.
ಏ ದೇವಿಯ ನಿನ್ನ ನಂಬೆ ಧನ್ಯ ಅದೇನೋ, ತಾಯಿಯ ನಿನ್ನ ನಂಬೆ ಧನ್ಯ ಅದೇನೋ. ಆ
ಎದಕ್ಕತ್ತಾರ ನೋಡತಮ್ಮ ಹೊಟ್ಟೆಯಾಗಿನ ಸಿಟ್ಟು ಇದು ಹೆಂಗ ತಿರುಗತೈತಿ ನೋಡ್ರಿ. ಮದ್ವಿ ಹಂದ್ರದ ಪತ್ರುಳು ಯಾರು ಸರ್ಗತ್ಲಿ ಏನೋ ನಿನ್ನ ಮುದುಕಾದಿಲೆ ಬುದ್ಧಿರೇ ಎಲ್ಲಿಟ್ಟಿ.
ಹ್ಞೂ
ಅದೇನೋ ಒಂದು ಸ್ವಾಭಾವಿಕ ಹಾಡೋರೊಳಗೆ ಮನರಂಜನೆ ಐತಿ. ಅವ ಹೋಗ್ಯಾನ, ಇವ ಸೂರ್ತಿ ಕೋಲು ತಗೊಂಡು ಇವನ್ ತಿವಿಲತ್ಯ ನೋಡೇ.
ಹ್ಞೂ ಇವೇನ್ ಮಾಡ್ಲತ್ತಾನು?
ನಿನ್ನ ತ್ಯಾಕು ಪಾವರ್ ಇದ್ರ ಮಾಡವ್ ನಂಗೆ ದಗದ.
ಏನ್ ಮಾಡ್ತಾ ನೀನು?
ಹೊಟ್ಟೆನ ಸಿಟ್ಟರ್ ಹೊಟ್ಟೆಯಾಗಿಲ್ಲ ನಾ ನಿಮಗ್ ಕುಣಿಲಾಕ ಬರ್ಲಿಕ್ಕ ನೆಲ ಡೊಂಕ್ ಐತನ ಬೇಡ್ರಿ ಗಂಡ ಹಾಡೋರು.
ಹಾ ಹಾ
ಹ್ಞೂ ಹೊಟ್ಟೆ ಕಿಚ್ಚ ದಗದ ಮಾಡ್ಕೋಬೇಡ್ರಿ, ಚಲೋ ಅಲ್ಲದು.
ಹೌದೌದು.
ಎದಕ್ಕೋ ನಿಮಗೆ ಎರಡು ಪದ ಕಲತ ಕಮಿಟಿ ಊರ ಇಲ್ಲಿ ಬಂದು ನಾವದಿಗೆ ಊರಾಗ ಬಂದು ಚಾ ಎದಕ್ಕೆ ಚಾಕ ಮೂಲ ಐ ತಿರುಗಲತ್ತೀರಿ ಕಮಿಟಿಯಾಗ.
ಏನ್ ಮಾಡ್ಲತ್ತಾನ?
ದೇವಿಯ ನಿನ್ನ ನಂಬಿ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯೇಳಾದೇನ.
ತಾಯಿಯ ಏ ದೇವಿಯ ನಿನ್ನ ನಂಬೆ ಧನ್ಯ ಆದೇನೋ, ತಾಯಿಯ ನಿನ್ನ ಧನ್ಯ ಆದೇನೋ. ಆ
ಶ್ರೀ ಓಂ ಕರಿಯೇ ವಿಮಲವಿಂ ಕರಿಯೇ, ಶ್ರೀ ಓಂ ಕರಿಯೇ ವಿಮಲವಿಂ ಕರಿ, ಏ ಶಂಕರಿ ನಿನ್ನ ನಂಬಿ ಧನ್ಯೇಳಾದೇನ, ಶಂಕರಿ ನಿನ್ನ ನಂಬಿ ಧನ್ಯೇಳಾದೇನ.
ಏ ಮನವೇ ಖರೆ ಖರೆ ಏ ಮನವೇ ಖರೆ ಆಶಾ ಖರೆ ನಿನ್ನ ನಂಬೆ ಏ ದೇವಿಯ ನಿನ್ನ ನಂಬೆ ಧನ್ಯ ಆದೇನೋ, ತಾಯಿಯ ನಿನ್ನ ನಂಬೆ ಧನ್ಯ ಆದೇನೋ. ಆ
ಏ ದೇವಿಯ ಏ ತಾಯಿಯ ಏ ಆಯಿಯ ನಿನ್ನ ನಂಬಿ ಧನ್ಯೇಳಾದೇನ, ದೇವಿಯ ನಿನ್ನ ನಂಬಿಯ ಧನ್ಯೇಳಾದೇನ.
ಹೇ ದೇವಿಯ ನಿನ್ನ ನಂಬೆ ಧನ್ಯ ಆದೇನೋ, ತಾಯಿಯ ನಿನ್ನ ನಂಬೆ ಧನ್ಯ ಆದೇನೋ. ಆ
ಒಂದೇ ವಾಡಿ ಸಿರಿಯೇ ಆನಂದದ ಗಿರಿಯೇ, ಒಂದೇ ವಾಡಿ ಸಿರಿಯೇ ಆನಂದದ ಗಿರಿ, ಏ ಗಿರ್ಜಾ ನಿನ್ನ ನಂಬಿ ಧನ್ಯೇಳ, ಆ ಗಿರ್ಜಾ ನಿನ್ನ ನಂಬಿ ಧನ್ಯೇಳಾದೇನ,
ಆನಂದಗಿರಿ ಸರಿಯೇ ಆನಂದಗಿರಿ ಗಿರಿಜಾ ನಿನ್ನ ನಂಬೆ ಧನ್ಯ ಅದೇನೋ, ನಂಬೆ ಧನ್ಯ. ಏ ದೇವಿಯ ನಿನ್ನ ನಂಬೆ ನೇಳಾದೇನೋ,
ಆ ತಾಯಿಯ ನಿನ್ನ ನಂಬಿ ಧನ್ಯೇಳ.
ನಂಬೆ ಧನ್ಯ. ಆ ದೇವಿಯ ನಿನ್ನ ನಂಬೆ ಧನ್ಯನಾದೇನೋ, ತಾಯಿಯ ನಿನ್ನ ನಂಬೆ ಧನ್ಯನಾದೇನೋ. ಆ.